ಮೊದಲಿಗೆ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಮಾಧ್ಯಮ ಮಿತ್ರರಿಗೂ ಹಾಗೂ ಎಲ್ಲ ಈ ಸಿನಿಮಾ ತಂಡದವ್ರಿಗೂ ಕ್ಷಮಾಪಣೆ ಕೇಳ್ತಾ ಇದ್ದೀನಿ ಒಂದಿಷ್ಟು ಲೇಟ್ ಆಯಿತು ನನಗೆ ಹೇಳಿದ್ದು ನಿಜವಾಗ್ಲೂ ಏಳು ಗಂಟೆಗೆ ಬನ್ನಿ ಅಂತ ನನ್ನ ಸೀನಿಯರ್ಸ್ ಎಲ್ಲ ವಾಸಣ ದಯವಿಟ್ಟು ಕ್ಷಮೆ ಇರಲಿ ಭಾಳ ಜನ ವೇಟ್ ಮಾಡ್ತಿದ್ರು ಅಂತ ಗೊತ್ತಾಯಿತು ಅಂಡ್ ಒಳ್ಳೆಯದಾಗಲಿ ಆ್ಯಂಡ್ ನನಗೆ ತುಂಬ ಖುಷಿಯಾಗಿದ್ದು ಅಜಿತ್ ಅವರು ಬನ್ನಿ ಪ್ಲೀಸ್ ದಯವಿಟ್ಟು ಬರಬೇಕು ನಾನು ನಿಮ್ಮನ್ನು ಮೀಟ್ ಮಾಡಿದ್ದು ನಮ್ಮ ಅಗ್ನಿಶ್ರೀಧರ್ ಸರ್ ಸಾಹೇಬ್ರವರ ಮನೇಲಿ ಒಂದು ಸಲ ಮೀಟ್ ಮಾಡಿದ್ದೆ ಫಸ್ಟು ಸೊ ಭಾಳ ನನಗೆ ನೋಡಿದಾಗಲೇ ತುಂಬಾ ತುಂಬ ಖುಷಿ ಆಗ್ತಿತ್ತು ಆ್ಯಂಡ್ ನಾನು ಇಲ್ಲೇ ಮಾತಾಡ್ಬಿಡ್ತೀನಿ ನಮ್ಮಲ್ಲಿ ಟೀಸರ್ ಬಂದುಬಿಡ್ಲಿ ಯಾಕಂದರೆ ನಾನು ತಂದೆಯವ್ರ ಬಗ್ಗೆ ಭಾಳಷ್ಟು ತಿಳ್ಕೊಂಡಿದ್ದೀನಿ ಅಂದರೆ ಜಯರಾಜ್ ಸಾಹೇಬ್ರ ಬಗ್ಗೆ ನಾನು ಭಾಳಷ್ಟು ತಿಳ್ಕೊಂಡಿದ್ದೀನಿ ಬಲರಾಮ್ ಅಂತ ನಾವು ಈಗ ಏನು ಸಿನಿಮಾ ಮಾಡ್ತಿದ್ದೀವಿ ಒಂದಿಷ್ಟು ಕ್ಯಾರೆಕ್ಟರ್ಸ್ ಬರುತ್ತೆ ಆ ಕತೆ ಮಾಡಬೇಕಾದ್ರೆ ಒಂದಿಷ್ಟು ಜಯರಾಮ್ ಸರ್ ಸರ್ ಅವರ ಬಗ್ಗೆ ನಾನು ತಿಳ್ಕೊಬೇಕಾದ್ರೆ ನಾವು ನೋಡಿರಲಿಲ್ಲ ಆ್ಯಕ್ಚುಲಿ ನಮ್ಮ ಶಿವರಾಮ್ ಆಗಲಿ ಅಥವಾ ಸಾಹೇಬ್ರು ಆಗಲಿ ಇವರೆಲ್ಲ ಅವ್ರ ಬಗ್ಗೆ ಮಾತಾಡೋದು ಆ ಒಂದು ವಿಡಿಯೋಸ್ನ ನೋಡಿದ್ರೇನೆ ನಮಗೆ ಲೈಕ್ ಮೈ ಜುಮ್ ಅನಿಸುತ್ತೆ ಕೆಲವು ಕಡೆ ಅವ್ರ ಬಗ್ಗೆ ಹೇಳೋ ಹೇಳ್ತಾ ಹೇಳ್ತಾ ಕೆಲವು ಇನ್ಸಿಡೆಂಟ್ಸ್ ಎಲ್ಲ ಹೇಳಿರ್ತಾರೆ ಅವ್ರ ಮೇಲೆ ಅಟ್ಯಾಕ್ ಆಗಿದ್ದು ಆಮೇಲೆ ಮಚ್ಚು ಹೊಡೆದ್ರೆ ರಿವರ್ಸ್ ಬರೋದಂತೆ ಮಚ್ಚು ಆ ಥರದ್ದೊಂದು ಸ್ಟ್ರಾಂಗ್ ಆ ಥರದೊಂದು ಪೈಲ್ವಾನು ಆ ಥರದೊಂದು ಗತ್ತು ಅಂತೇಳಿ ಸೊ ಬಹುಶಃ ಈ ಸಿನಿಮಾದಲ್ಲೂ ಅಷ್ಟೇ ಗತ್ತಿರಲಿ ಅಂಡ್ ನಮ್ಮ ಅಜಿತ್ ಅವ್ರಲ್ಲೂ ಅಷ್ಟೇ ಗತ್ತಿರಲಿ ಅಂಡ್ ಈ ಸಿನಿಮಾ ಸಾಕಷ್ಟು ಯಶಸ್ ಕಂಡ್ಲಿ ಅಂಡ್ ನಮ್ಮ ಪ್ರೊಡ್ಯೂಸರ್ ಅವ್ರಿಗೆ ಹಾಕಿರೋ ಬಂಡವಾಳ ವಾಪಸ್ ಬರಲಿ ಅಂಡ್ ನಮ್ಮ ಡೈರೆಕ್ಟರ್ ಅವರು ಚೆನ್ನಾಗಿ ಮಾಡಿರ್ತಾರೆ ಅಂತ ಅನ್ಕೊಂಡಿದ್ದೀನಿ ಯಾಕಂದ್ರೆ ನಾನು ಈಗ ಜಸ್ಟ್ ಒಂದು ಬಿಟಿ ನೋಡಿದೆ ಭಾಳ ಚೆನ್ನಾಗಿದೆ ಎಸ್ಪೆಷಲಿ ಮ್ಯೂಸಿಕ್ ಬ್ಯಾಕ್ ಗ್ರೌಂಡ್ ಸ್ಕೋರ್ ತುಂಬ ಚೆನ್ನಾಗಿತ್ತು ಅಂಡ್ ಒಳ್ಳೆದಾಗ್ಲಿ ಲೈಕ್ ಪ್ರೊಡ್ಯೂಸರ್ ಸಾಹೇಬ್ರೆ ಎಲ್ಲಿದ್ದಾರೆ ಬನ್ನಿ ಬಂದ್ಬಿಡಿ ಯಾಕಂದ್ರೆ ನೀವು ಕ್ಯಾಪ್ಟನ್ ಆಫ್ ದ ಶಿಪ್ ಅಂತ ಯಾವಾಗಲೂ ಹೇಳ್ತೀವಿ ಅವರೇ ಮುಖ್ಯ ಅಂತ ಬಟ್ ಶಿಪ್ ಓನರೇ ಇವರು ಇವರು ಶಿಪ್ ಕೊಟ್ಟಿಲ್ಲ ಅಂದರೆ ಯಾವ್ದೋ ಏನೂ ನಡೆಯಲ್ಲ

ಈಗ ಅಲ್ ತಗೊಂಡು ಅಷ್ಟೇ ನಮ್ಗೆ ಬದ್ದಿದ್ದು ಅಂತ ಮಾಡಲೇಬೇಕು ಅಂತಂದಾಗ ಅಜಿತ್ ಸರ್ ನಮಗೆ ಕೊಟ್ಟರು ಸಾಕಾರ ಕೊಟ್ಟರು ಹಾಗೆ ಸಿನಿಮಾ ಸಿನಿಮಾ ಬಗ್ಗೆ ಅಂತ ಟೈಟ್ಲ್ವಾ ಆನೂರಾಜ್ ಅಂತ ಇದೊಂದು ಎರಡನೇ ಡೈರೆಕ್ಷನ್ ಸಿನಿಮಾ ಫಸ್ಟೊಂದು ಟೈಟ್ಲ್ ಒಂದು ಸಿನಿಮಾ ಮಾಡಿದೆ ಒಂದು ಹತ್ತು ವರ್ಷ ಅಂದರೆ ತುಂಬ ದೊಡ್ಡ ಗ್ಯಾಪೇ ಆಯಿತು ಆದಮೇಲೆ ಮತ್ತೆ ಒಂದು ಸಿನಿಮಾ ಜಾಂಟಿ ಸನ್ ಜಯರಾಜ್ ಎಲ್ಲಕ್ಕಿಂತ ಸ್ವಲ್ಪ ಲೇಟ್ ಆಗಿದ್ದು ಎಲ್ಲರಿಗೂ ಸಾರಿ ಕೇಳ್ತೀನಿ ಅದಾದಮೇಲೆ ಈ ಒಂದು ಸಮಾರಂಭಕ್ಕೆ ಆಫ್ ಅಟ್ರಾಕ್ಷನ್ ಅನ್ನೋದು ನಮ್ಮ ಟೈಗರ್ಸ್ ಎಲ್ಲ ಸೊ ಇವರು ಬಂದು ಒಂದು ಹೊಸ ಟೀಮ್ಗೆ ಸಾಥ್ ಕೊಡೋದ್ರಿಂದ ನಮ್ಗೊಂದು ಒಂದು ಎಕ್ಸ್ಟ್ರಾ ಎನರ್ಜಿ ಬರುತ್ತೆ ಇನ್ನೊಂದು ಸಿನಿಮಾಗಳು ಮಾಡೋಣ ಸೊ ಹೊಸ ತಂಡಗಳು ಸಿನಿಮಾಗೆ ಬರೋಕೆ ಇಷ್ಟ ಆಗುತ್ತೆ ಸೊ ಥ್ಯಾಂಕ್ ಯು ಸರ್ ಅಂಡ್ ಜಾಂತಿ ಸನ್ ಆಫ್ ಜೈಲ್ ಫಸ್ಟ್ ಕತೆ ಮಾಡಿಕೊಂಡು ಕುಮಾರ್ ಸರ್ ಹತ್ರ ಹೋದೆ ಸೊ ಇಲ್ಲ ಕಣ್ಣು ಅಂತ ಇರಲಿಲ್ಲ ಸೊ ಅವ್ರಿಗೆ ಕತೆ ಹೇಳಿದಾಗ ಫಸ್ಟ್ ಆಕ್ಚುಲಿ ಬೇರೆ ಬೇರೆ ಹೀರೋಗಳು ಅಂತ ಒಂದಿಷ್ಟು ಮಾತಿನ ಆಯಿತು ಅದಾಗಿ ಫಸ್ಟ್ ಲಾಕ್ ಟೈಮ್ ಅನ್ನ ಊರಿದಾಗ ಫೋನ್ ಮಾಡಿ ಇಲ್ಲ ಮಾಡಿರೋದು ಹೆಂಗಿರು ಅಂಡ್ರೋಲ್ಡ್ ಬೇಸ್ ಸಬ್ಜೆಕ್ಟ್ ಐ ತಿಂಕ್ ಜೆ ಆರ್ ಎಸ್ ಸರ್ ಮೇಲೆ ನಡೆಯುವಂತ ಒಂದಿಷ್ಟು ಸನ್ನಿವೇಶಗಳನ್ನ ಇಟ್ಕೊಂಡು ಕಮರ್ಷಿಯಲ್ ಸಿನಿಮಾ ಕಥೆ ಮಾಡಿರೋದು ಸೊ ಅವ್ರ ಮಗನೇ ಇದ್ದಾರೆ ಮಾಡೋಣ ಸೊ ಅವ್ರು ಗೊತ್ತಿಲ್ಲ ಯಾರು ನೋಡಿಲ್ಲ ಏನಿಲ್ಲ ಇಲ್ಲ ಒಂದ್ಸತಿ ಕರೆಸಿ ಬಂದು ಮೀಟ್ ಮಾಡಿ ಕಥೆ ಹೇಳಿ ನೆನ್ನು ನೋಡೋಣ ನಮ್ಮ ತಲೆ ಓಕೆ ಡಾಲರ್ ಅಂಡ್ರವಲ್ಡು ಬೇರೆ ಬೇರೆ ತರ ಇಮೇಜೇಷನ್ ಇತ್ತು ಸರಿ ಆಯಿತು ಅಂದ್ಬಿಟ್ಟು ಒಂದು ಹೋಟೆಲ್ ಕರೆಸಿದ್ರು ಬಂದು ಕುಂತ್ಕೊಂಡೆ ಅವ್ರು ನೋಡಿದ್ರೆ ಅವರ ಡ್ಯಾಡಿ ಇದು ಹೆಸ್ರಿಗೂ ನಮ್ಮ ಇಮೇಜೇಷನ್ಗೂ ಅವ್ರು ಬಂದಿದ್ದರೆ ಇದ್ಗೂ ಸಂಬಂಧವೇ ಇಲ್ಲ ಅಕ್ಷವಿ ದಿನ ಫಸ್ಟ್ ನೋಡೋ ಚಾಕ್ಲೆಟ್ ಇರೋ ತರ ಕಂಡಿದ್ದು ಅವ್ರ ಕಣ್ಣಿಗೆ ಎಲ್ಲ ಕೆನ್ನೆಯೆಲ್ಲ ತುಂಬ್ಕೊಂಡ್ರು ಟೊಮೊಟೊ ತರ ಬಂದು ಕುಂತ್ಕೊಂಡ್ರು ಈ ಒಯ್ಯೋ ನನ್ನ ಕತೆ ನಾ ನಾನು ಮಾಡಿದ್ರೆ ಐ ಮೀನ್ ಅವ್ರು ತುಂಬಾ ಆರಾಮ್ ಮಾಡಿದ ಕತೆ ಹೆಂಗೆ ಗುರು ಉಂಟು ಮಾಧ್ಯಮ ಮಿತ್ರರಿಗೂ ವಿಜುವಲ್ ಹಾಗೂ ಪ್ರಿಂಟ್ ಮೀಡಿಯಾ ಮತ್ತು ಟೀಸರ್ ಲಾಂಚ್ ಮಾಡಿದ್ದಾರೆ ವಿನೋದ್ ಸರ್ ಥ್ಯಾಂಕ್ ಯು ಸೋ ಮಚ್ ನಿಮ್ಮ ಸಪೋರ್ಟ್ ಸದಾ ಹೀಗೆ ಇರಲಿ ಸೊ ಟೀಸರ್ ಇಷ್ಟ ಆಯಿತು ಅಂದ್ಕೋತಿದ್ದೀನಿ ಬ್ಯಾಕ್ಗ್ರೌಂಡ್ ಸ್ಕೋರ್ ವಿಜುವಲ್ಸ್ ಇಲ್ಲ ನನ್ನ ಹೆಸರು ವಿಜಯತ್ ಮಂಜಯ್ಯ ನನ್ನ ಎರಡನೇ ಸಿನ್ಮಾ ಫಸ್ಟ್ ಸಿನ್ಮಾ ಬಂದು ಪ್ರಜಾರಾಜ್ಯ ಅಂತ ಲಾಸ್ಟ್ ಎಲೆಕ್ಷನ್ ಟೈಮಲ್ಲಿ ರಿಲೀಸ್ ಆಗಿತ್ತು ಸೊ ಇದು ಎರಡನೇ ಸಿನ್ಮಾ ಸಿನಿಮಾದಲ್ಲಿ ಒಟ್ಟು ಐದು ಸಾಂಗ್ ಇದೆ ನಾಲ್ಕು ಫುಲ್ ಲೆಂತ್ ಸಾಂಗ್ ಮತ್ತು ಒಂದು ಬಿಟ್ ಸಾಂಗ್ ಇದೆ ಒಂದು ಡೈರೆಕ್ಟ್ರೇ ಬರೆದಿದ್ದಾರೆ ಒಂದು ತಾಯಿ ಬಗ್ಗೆ ತುಂಬ ಡಿಫ್ರೆಂಟಾಗಿದೆ ಫಾರ್ ಇಂಡಸ್ಟ್ರಿಯಲ್ಲಿ ಆ ಥರ ಅಂದರೆ ಆ ಎಮೋಷನ್ನ ಆ ಥರ ನರೇಟ್ ಮಾಡಿದವ್ರು ಇಲ್ಲ ಆ ಥರ ಡಿಫ್ರೆಂಟಾಗಿ ಲಿರಿಕ್ಸ್ ಬಂದಿದೆ ಅದನ್ನು ನಮ್ಮ ಜೋಗಿ ಪ್ರೇಮ್ ಸರ್ ಹಾಡಿದ್ದಾರೆ ತುಂಬ ಅದ್ಭುತವಾಗಿ ಹಾಡಿದ್ದಾರೆ ಅವರಿಗೆ ಸಾಂಗ್ ತುಂಬ ಇಷ್ಟ ಆಯಿತು ಇನ್ನೊಂದು ಜಾಂಟಿ ಟೈಟಲ್ ಟ್ರ್ಯಾಕ್ ಇದೆ ಅದನ್ನು ನಮ್ಮ ಬಹದ್ದೂರ್ ಚೇತನ್ ಸರ್ ಬರೆದಿದ್ದಾರೆ ತುಂಬ ಅದ್ಭುತವಾಗಿದೆ ಮತ್ತು ಇನ್ನು ಮೂರು ಸಾಂಗ್ನ ನನ್ನ ಮಿತ್ರ ಮೂರ್ತಿಯವರು ಬರೆದಿದ್ದಾರೆ ಸೊ ಒಂದು ಲವ್ ಟ್ರ್ಯಾಕ್ ಇದೆ ಇನ್ನೊಂದು ಬೆಂಗಳೂರಲ್ಲಿ ಬೆಂಗ್ಳೂರಿಗೆ ಹೊಂದಿಕೊಂಡಂತೆ ಬೆಂಗಳೂರು ಜನಗಳಿಗೆ ಜನ ಹೇಗಿದ್ದಾರೆ ದಾಹ ಆಸೆ ಈ ಆಸ್ಪೆಕ್ಟ್ಸಲ್ಲಿ ಇರುವಂಥ ಒಂದು ಸಾಂಗು ಇನ್ನೊಂದು ಇನ್ನೊಂದು ಇಂಟ್ರೊಡಕ್ಷನ್ಗೆ ಒಂದು ಗಣಪತಿ ಬಿಟ್ ಸಾಂಗ್ ಇದೆ ಸೊ ಟೈಟ್ ಸಾಂಗ್ ಇದೆ ತುಂಬ ಚೆನ್ನಾಗಿ ಬಂದಿದೆ ಟೀಸರ್ ಟ್ರೈಲರ್ ಬ್ಯಾಕ್ ಮ್ಯೂಸಿಕ್ ನಾನು ಮಾಡಿದ್ದೀನಿ ಸೊ ಕಾರಣಾಂತಗಳಿಂದ ಸಿನಿಮಾ ಬ್ಯಾಕ್ ಮ್ಯೂಸಿಕ್ ನಾನು ಮಾಡೋಕ್ಕಾಗಲಿಲ್ಲ ಸೊ ಅಲೆಕ್ಸರ್ ಮಾಡಿದರೆ ತುಂಬ ಅದ್ಭುತವಾಗಿ ಬಂದಿದೆ ಆದಷ್ಟು ಬೇಗ ಸಾಂಗ್ ನಿಮ್ಮ ಮುಂದೆ ಬರುತ್ತೆ ಎಕ್ಸ್ಪೆಷಲಿ ನಾನು ಮೀಡಿಯಾದವ್ರು ಕೇಳ್ಕೊಳೋದು ನಿಮ್ಮ ಸಪೋರ್ಟ್ ನಮಗೆ ತುಂಬ ಇಂಪಾರ್ಟೆಂಟ್ ಸರ್ ಜನಕ್ಕೆ ರೀಚ್ ಮಾಡಿಸಿ ನಮ್ಮಂಥ ಹೊಸ ಕಲಾವಿದ್ರನ್ನ ಬೆಳೆಸಬೇಕು ಅಂತ ಕೇಳ್ಕೊತೀನಿ ಆ್ಯಂಡ್ ನನಗೆ ಅವಕಾಶ ಕೊಟ್ಟಂತ ಆನಂದ್ ಸರ್ಗೆ ಮತ್ತು ಸುಗೂರ್ ಕುಮಾರ್ ಸರ್ಗೆ ತುಂಬ ಹೃದಯದ ಧನ್ಯವಾದ ಹೇಳ್ತೀನಿ ಥ್ಯಾಂಕ್ ಯು ಸೊ ಮಚ್ ಸರ್ ಎಲ್ಲರೂ ನಮಸ್ಕಾರ ಎಲ್ಲರೂ ಸರ್ ನಮಸ್ತೆ ಮೀಡಿಯಾದವ್ರು ನಮಸ್ತೆ ನಾನು ಈ ಮೂವಿಗೆ ಬ್ಯಾಕ್ಗ್ರೌಂಡ್ ಸ್ಕೋರ್ ಮಾಡಿದ್ದೀನಿ ಸೊಲೆಕ್ಸ್ ಅಂತ ಅದು ಇದು ಸಿಕ್ಸ್ಟೀನ್ತ್ ಮೂವಿ ಆ್ಯಕ್ಚುಲಿ ಬ್ಯಾಕ್ಗ್ರೌಂಡ್ ಸ್ಕೋರ್ ಆಗಿ ಮಾಡ್ತಿರೋದು ಸೊ ನನಗೆ ಪ್ರತಿಯೊಬ್ಬ ಮ್ಯೂಸಿಕ್ ಡೈರೆಕ್ಟರ್ ಗೆ ರೆಕಾರ್ಡಿಂಗ್ ಎಷ್ಟು ಚೆನ್ನಾಗಿ ಮಾಡ್ತೀವೋ ವಿಶುವಲ್ ಆಗುತ್ತೆ ಸೊ ಅದು ನನಗೆ ಆನರ್ ಸರ್ ಅವಕಾಶ ಕೊಟ್ಟು ಮತ್ತೆ ಪ್ರೊಡ್ಯೂಸರ್ ಸರ್ ಅವಕಾಶ ಕೊಟ್ಟು ಮಾಡಿದ್ದಾರೆ ಸೊ ತುಂಬಾ ಚೆನ್ನಾಗಿ ಬಂದಿದೆ ಎಲ್ಲ ಸೊ ನನ್ನ ಎಲ್ಲ ಅವರು ಮತ್ತೆ ಲೈವ್ ಮಾಡಿದ ಪ್ರತಿಯೊಬ್ಬರು ಹೇಳಕ್ಕೆ ಇಷ್ಟಪಡ್ತೀನಿ ಇಲ್ಲಿ ಬಂದ ಎಲ್ಲ ಗನ್ಯಮಾನ್ಯರಿಗೂ ಮತ್ತೆ ನಮ್ಮ ಟೈಗರ್ ಸರ್ಗು ಮಾಧ್ಯಮ ಎಲ್ಲರಿಗೂ ನಮಸ್ಕಾರ ರೀ ಸೊ ಜಾತಿ ಸರ್ ಸೆಕೆಂಡ್ ಜಯರಾಜ್ ಒಳಗ ನಾನ್ ಸೆಕೆಂಡ್ ಸೊ ತುಂಬಾ ಚೆನ್ನಾಗಿ ಕ್ಯಾರೆಕ್ಟರ್ ನನ್ಗೆ ಶೂಟಿಂಗ್ ಮಾಡ್ಬೇಕಾದ್ರೆ ಒಂದು ಅವಕಾಶ ಕೊಟ್ಟಂತ ಅಲ್ಲ ಆನಂದ್ ಸರ್ ಮತ್ತೆ ಕುಮಾರ್ ಸರ್ ಥ್ಯಾಂಕ್ ಯು ಸೋ ಮಚ್ ಆಕ್ಚುಲಿ ನಾನು ಈ ಸ್ಟೋರಿ ಕೇಳಿದ ತಮ್ಮ ಅಪ್ಪ ಬಾಡ್ ನನ್ಗೆ ಯಾಕೆ ಬಿಟ್ಟು ಬಂದಿನಿ ಇದೆಲ್ಲ ನನ್ಗೆ ಯಾಕೆ ಸವಾಸ ಹೆದ್ರಿದೆ ಬಟ್ ಸರ್ ಕ್ಯಾರೆಕ್ಟರ್ ಎಕ್ಸ್ಪ್ಲೈನ್ ಮಾಡಿದಾಗ ನಿಜವಾಗ್ಲು ಇಷ್ಟ ಆಯ್ತು ರೌಡಿಗಳಿಗೂ ಒಂದ್ ಇರ್ತೈತಿ ಪ್ರೀತಿ ಅಂತ ಗೊತ್ತಾಗಿದೆ ಈ ಪಿಕ್ಚರ್ನ ಆಕ್ಟ್ ಮಾಡಿದ್ರಿ ಅಂದ್ರಿ ಯಾಕಂದ್ರೆ ರೌಡಿಗಳು ನೋಡ್ತಾರೆ ಖರಾಬ್ ಇರ್ತಾರೆ ನೋನ್ ಇವರೇ ರೌಡಿಮ ಮಾಡ್ತಾರೆ ಇನ್ನೇನ್ ಇವ್ರಿಗೆ ಪ್ರೀತಿ ಹೋಗ್ತೈತಿ ಅಂತ ಅನ್ಕೊಂಡಿದ್ ನಾನು ಬಟ್ ನಿಜವಾಗ್ಲು ಈ ಕ್ಯಾರೆಕ್ಟರ್ ದಾಗ ಗೊತ್ತಾಗಿದ್ದಾಗ ಪಕ್ಕ ಅನ್ನ ಪ್ರೀತಿ ಮಾಡಿದ್ರೆ ರೌಡಿಗಳಲ್ಲೂ ಒಂದ್ ಒಳ್ಳೆ ಮನಸ್ಸಿರ್ತೈತೆ ಅಂತ ಗೊತ್ತಾಯ್ತು ಸೊ ನನ್ನ ಕ್ಯಾರೆಕ್ಟರ್ ತುಂಬಾ ಚೆನ್ನಾಗೈತಿ ಸೊ ಅಜಿತ್ ಸರ್ ಥ್ಯಾಂಕ್ ಯು ಸೋ ಮಚ್ ನಮ್ಗೆ ತುಂಬಾ ಸಪೋರ್ಟ್ ಮಾಡಿದಾರೆ ಆಕ್ಟಿಂಗ್ ಇದ್ರಲ್ಲಿ ಯಾಕಂದ್ರೆ ಅವಾಗ ನಾವ್ ಇನ್ನು ಇಂಡಸ್ಟ್ರಿ ಕಾಲಿಟ್ಟವ್ರೆ ಇವಾಗ್ಲೂ ದೊಡ್ಡ ಹೀರೋಯಿನ್ ಅಂತಲ್ಲ ಈಗಲೂ ಇನ್ನೂ ಅಂಬೆಗಾಲಿ ಇಟ್ಟಾರ್ರೆ ಬಟ್ ತುಂಬಾ ಸಪೋರ್ಟ್ ಯಾಕಂದ್ರೆ ನಮ್ ಜೊತೆ ಆಕ್ಟ್ ಮಾಡ್ತಿರ್ಬೇಕಾದ್ರೂ ಸಪೋರ್ಟ್ ಮಾಡಿದಾಗ ನಾವು ಒಂದ್ ಮುಂದ್ ಕಲಿತಿರ್ತೀವಿ ಸೊ ಕಲಿಕೆ ನಿರಂತರವಾಗಿರ್ತೈತಿ ಸೊ ಥ್ಯಾಂಕ್ ಯು ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಸರ್ ಟೈಗರ್ ಸರ್ ಜೊತೆ ಕಂಗಿ ತಂಗಿ ಅದ್ ನನ್ಗೆ ಬಹಳ ಹೊಟ್ಟು ಗುರುತಿರ್ತೈತೆ ನಾನು ಅವ್ರ ಜೊತೆ ಒಂದಿಲ್ಲ ಒಂದ್ ಸರ್ತಿ ಅವ್ರ ಪಿಚರ್ ತಂಗಿ ಕರೆಕ್ಟ್ ಪಕ್ಕ ಮಾಡ್ತೀನಿ ಸರ್ ದಯವಿಟ್ಟು ಒಂದು ಅವಕಾಶ ಕೊಡ್ರಿ ಯಾಕಂದ್ರೆ ಟೈಗರ್ ಸರ್ ದೊಡ್ಡ ಅಭಿಮಾನಿ ನಾನು ಅವ್ರ ಜೊಂದ್ರು ಅವ್ರ ಜೊತೆ ಮಾಡೋದಲ್ಲ ನೋಡಕ್ ಆಗಿಲ್ಲ ಸೊ ನಿಮ್ ಜೊತೆ ಒಂದು ಮೂವಿ ಮಾಡ್ಬೇಕಂತ ಆಸೆ ಐತಿ ಸೊ ದಯವಿಟ್ಟು ಎಲ್ಲ ಮಾಧ್ಯಮ ಮಾಧ್ಯಮವಿದ್ರು ಪಾಸಿಟಿವ್ ಅವ್ ನೆಗೆಟಿವ್ ಗೊತ್ತಿಲ್ರಿ ಅವ್ನವ್ ಒಟ್ಟೆ ನಮ್ ಪಿಕ್ಚರ್ನ ಎಲ್ಲ ಕಡೆ ಪಬ್ಲಿಸಿಟಿ ಮಾಡ್ಲಿಕ್ಕೆ ನಿಲ್ದ್ರಿ ಅದೇನ್ ಮಾಡ್ತಿರೋ ಗೊತ್ತಿಲ್ಲ ಐತಿ ಡೈವ್ಯೂಟು ಮಾಡಿ ಯಾಕಂದ್ರೆ ಅನನ್ಸ್ತಾರ ಬಹಳ ಕಷ್ಟ ಪಟ್ಟ ಅವ್ರ ಡೈರೆಕ್ಷನ್ ತುಂಬಾ ಚೆನ್ನಾಗೈತ್ರಿ ಬಟ್ ಅವ್ರಿಗೆ ಇನ್ನೂ ಅವಕಾಶ ಸಿಗ್ಬೇಕಂದ್ರೆ ನಮ್ಮ ಮೂವಿ ಹಂಡ್ರೆಡ್ ಡೇಸ್ ಡೇಸ್ಗಿಂತ ಜಾಸ್ತಿ ಓಡ್ಬೇಕು ಅವಾಗಲೇ ಅವ್ರು

ಈ ಸಿನಿಮಾದಲ್ಲಿ ಕುಂಟಾ ಅನ್ನೋ ಒಂದು ಕ್ಯಾರೆಕ್ಟರ್ ಕುಂಟಾ ಮೊದ್ಲಿಂದ ಇರಲ್ಲ ಯಾಕೆ ಕುಂಟಾ ಅನ್ನೋದು ಒಂದು ಕಥೆಯಲ್ಲಿದೆ ಬಟ್ ಫಸ್ಟ್ ಆಫ್ ಆಲ್ ನಮ್ ಡೈರೆಕ್ಟರ್ ಥ್ಯಾಂಕ್ಸ್ ಹೇಳ್ತೀನಿ ಯಾಕಂದ್ರೆ ಈ ಒಂದು ಕ್ಯಾರೆಕ್ಟರ್ ನಮ್ಗೆ ಯಾವಾಗ್ಲೂ ಸಾಫ್ಟ್ ಕ್ಯಾರೆಕ್ಟರ್ ಮಾಡ್ತಾ ಇರ್ತಿದೆ ಬಟ್ ಇದು ನನ್ಗೆ ಈ ತರ ಒಂದು ಕ್ಯಾರೆಕ್ಟರ್ ಮಾಡ್ಬೇಕು ಅಂತ ಒಂದು ಒಳ್ಳೆ ಅಪರ್ಚುನಿಟಿ ಸಿಕ್ತು ಹಾಗೆ ನಮ್ಮ ಪ್ರೊಡ್ಯೂಸರ್ ಸುಗೀತ್ ಕುಮಾರ್ ಅವರು ಅವ್ರು ನನ್ನ ಫಸ್ಟ್ ಸಿನಿಮಾದಿಂದ ಸ್ಟೂಡೆಂಟ್ಸ್ ಸಿನಿಮಾದಿಂದನೇ ನನ್ಗೆ ಸಪೋರ್ಟ್ ಮಾಡ್ಕೊಂಡ್ ಬಂದಿದ್ದಾರೆ ಇವತ್ತು ಸಪೋರ್ಟ್ ಮಾಡ್ತಿದ್ದಾರೆ ರಿಯಲಿ ನಾನು ಲಕ್ಕಿ ಅನ್ಸುತ್ತೆ ಆ ವಿಷಯದಲ್ಲಿ ಆಮೇಲೆ ಅಜಿಜ್ಜಿ ತುಂಬಾ ನನಗೆ ಸಪೋರ್ಟಿವ್ ಆಗಿ ಇವನ್ ಪರ್ಫಾರ್ಮೆನ್ಸ್ ತುಂಬಾ ಡಿಸ್ಕಸ್ ಮಾಡಿಕೊಂಡ್ರು ತುಂಬಾ ನ್ಯಾಚುರಲ್ ಆಗಿ ತರಕ್ಕೆ ಅವರು ಸಪೋರ್ಟ್ ಮಾಡಿದ್ರು ವಿನೋದ್ ಸರ್ ನೀವು ಬಂದಿದ್ದಕ್ಕೆ ತುಂಬಾ ಥ್ಯಾಂಕ್ಸ್ ಈ ಒಂದು ಟೈಮ್ ಕೊಟ್ಟಿದ್ದಕ್ಕೆ ಆಮೇಲೆ ಕಿಟಿ ಸರ್ ನೀವು ಆಕ್ಚುಲಿ ಇವರು ಒಂದು ಗಾಡ್ ಫಾದರ್ ಅಂತೀನಿ ಯಾಕಂದ್ರೆ ಬಹುಪರಾಕ್ ಸಿನಿಮಾದಲ್ಲಿ ಒಂದು ಕ್ಯಾಮ್ರಾ ಅಸ್ಟೆಂಟ್ ಆಗಿ ಕೆಲಸ ಮಾಡ್ತವನು ಅವಾಗ ಇವ್ರ ನೋಡಿ ಎಷ್ಟೋ ಎರಡು ಕುಲ್ಲ ಒಂದು ಮಿಕ್ಸ್ ಆಗೋದಿದೆ ಅದರಲ್ಲಿ ಒಂದು ಬೆಂಗಳೂರಿನ ಒಂದು ಕರೆಂಟ್ ಸಿನಾರಿಯೋ ಏನಿದೆ ಮತ್ತೆ ಜೀವನ ಶೈಲಿ ಮತ್ತೆ ಪ್ರತಿ ವ್ಯಕ್ತಿಗಳ ಮತ್ತು ವ್ಯಕ್ತಿತ್ವಗಳ ಸಂಘರ್ಷಗಳಲ್ಲಿ ಏನಂತ ನಡೀತ ಸಂಘರ್ಷಗಳು ನಡೀತೆ ಆ ಒಂದು ಬೇಸಿಸ್ ಮೇಲೆ ಒಂದು ದಾಹ ಅನ್ನೋ ಒಂದು ಟೀಮ್ ಇಟ್ಟು ಬರ್ತಿದ್ದೀನಿ ದಾಹ ಸರ್ವತ ಸರ್ವದಾಹ ಅಂತ ಆ ಒಂದು ಸನಿ ಕ್ಲಾಸಿಕಲ್ ವಿತ್ ವೆಸ್ಟರ್ನ್ ಆಕ್ಸೆಂಟ್ ಅಲ್ಲಿ ಸಾಂಗ್ ಬರ್ತದೆ ಅದನ್ನ ನಮ್ಮ ಶ್ರೀಮತಿ ತನುಷ ಶ್ರೀನಿಧಿ ಅವರು ಮತ್ತೆ ದೇಸಿ ಮೋಹನ್ ವಿಹಾನ್ ಮತ್ತೆ ಚೇತನ್ ನಾಯಕ್ ಅವರು ಆಡಿದ್ದಾರೆ ಅದ್ಭುತವಾಗಿ ಬಂದಿದ್ದ ಸಾಂಗ್ ಅದು ಮತ್ತೆ ಇನ್ನೊಂದು ಸಾಂಗು ಪ್ಯೂರ್ಲಿ ಡ್ಯೂಯೆಟ್ ಸಾಂಗ್ ಅದು ಆ ಡ್ಯೂಯೆಟ್ ಸಾಂಗ್ ಅಲ್ಲಿ ಇವರು ನಿಹಾಲ್ ಅವರು ಆಡಿದ್ದಾರೆ ಜೊತೆಗೆ ಹಳೇ ದಿನಗಳೆಲ್ಲ ನೆನಪಾಗ್ತಾ ಇದೆ ನೈಟ್ ಶೂಟ್ಸ್ ಇಡೀ ಟೂ ತ್ರೀ ಡೇಸ್ ಐ ತಿಂಕ್ ಕಂಟಿನ್ಯೂಸ್ ಆಗಿ ನೈಟ್ ಶೂಟ್ಸ್ ಎಲ್ಲ ಮಾಡಿದ್ದೀನಿ ಸೊ ಆ್ಯಕ್ಚುಲಿ ಡೈರೆಕ್ಟರ್ ಆನಂದ್ ಸರ್ಗೆ ತುಂಬ ಅಂದರೆ ತುಂಬ ಥ್ಯಾಂಕ್ಸ್ ಆ್ಯಂಡ್ ಹ್ಯಾಕ್ಸ್ ಆಫ್ ಹೇಳೋಕ್ ಇಷ್ಟಪಡ್ತೀನಿ ಯಾಕಂದರೆ ತುಂಬ ಕಡಿಮೆ ಕಡಿಮೆ ಟೈಮ್ ಟೈಮ್ ಕೊಡ್ತಾ ಇದ್ರು ಸರ್ ಸೊ ಅದೇ ಟೈಮಲ್ಲಿನೇ ಪರ್ಫೆಕ್ಟ್ ಆಗಿ ನೀಟಾಗಿ ಅವ್ರಿಗೆ ಏನು ಬೇಕು ಅದನ್ನೆಲ್ಲ ಅವರು ಆ ಸೆಟ್ನ ಕ್ರಿಯೇಟ್ ಮಾಡ್ಕೊತಿದ್ರಲ್ಲ ಅದೇ ನನ್ಗೊಂತಾರೆ ಅಜ್ಜ ಅನ್ಸೋದು ಒಂದ್ ಇನ್ಸಿಡೆಂಟ್ ಹೇಳ್ಬೇಕು ಅಂತ ಅಂದ್ರೆ ಐ ತಿಂಕ್ ಒಂದ್ ಅಂಡರ್ ಬ್ರಿಡ್ಜ್ ಶೂಟ್ ಮಾಡ್ತಾ ಇದ್ವಿ ಅನ್ಸುತ್ತೆ ಜಸ್ಟ್ ಫೈಟ್ ಸೀನು ನಾನು ಅಂಡರ್ ಬ್ರಿಡ್ಜ್ ಏನ್ ಮಾಡ್ತಾ ಇರ್ಬೋದು ಇವ್ರು ಹೇಳ್ತಾ ಇದ್ರು ತುಂಬಾ ಗಲೀಜ್ ತುಂಬಾ ಬೇಕು ಅಂತ ಸೊ ಅಯ್ಯೋ ಹೆಂಗಿರುತ್ತೆ ಏನೋ ಮೇ ಬಿ ಸೆಟ್ ಹಾಕಿರ್ತಾರೇನೋ ಅನ್ಕೊಂಡು ನಾನು ಮತ್ತೆ ನನ್ನ ಅಸಿಸ್ಟೆಂಟ್ ಹೋಗಿದ್ವಿ ಸೊ ಹೋದ್ಮೇಲೆ ಅಲ್ಲಿ ಹೋದ್ಮೇಲೆ ಗೊತ್ತಾಯ್ತು ಎಷ್ಟು ಅವ್ರು ಅನ್ಕೊಂಡಿರೋ ಹಾಗೇನೆ ಎಷ್ಟು ರಿಯಾಲಿಟಿನ ಕ್ರಿಯೇಟ್ ಮಾಡ್ಬಿಟ್ಟಿದ್ರು ಅಂತ ಅಂದ್ರೆ ಐ ಆ ಕುರ್ಸಿ ಬೌನ್ಸ್ ಅನ್ಸೋದೇ ಇರೋ ಬರೋ ಕೊಚ್ಚೆನ್ ಎಲ್ಲ ಅಲ್ಲೇ ಹಾಕ್ಬಿಟ್ಟಿದ್ರು ಒಂಥರ ಚೆನ್ನಾಗಿ ಚೆನ್ನಾಗಿ ಅನಿಸ್ತು ಅಂಡ್ ಆಲ್ ದ ಬೆಸ್ಟ್ ಎಲ್ಲ ನಮ್ಮ ಮೂವಿ ಟೀಮ್ಗೆ ಆಲ್ ದ ಬೆಸ್ಟ್ ಚೆನ್ನಾಗಿ ಇಷ್ಟಪಡ್ತೀನಿ ಅಂಡ್ ಮೂವಿ ಟೀಸರ್ ಆಲ್ರೆಡಿ ಲಾಂಚ್ ಮಾಡಿದ್ದಾರೆ ಸೊ ಎಲ್ಲರೂ ನೋಡಿದ್ದೀರಾ ತುಂಬಾ ಅಂದ್ರೆ ನಾನ್ ಅನ್ಕೊಂಡಿರ್ಲಿಲ್ಲ ಅಷ್ಟು ಅಂದ್ರೆ ಮೇ ಬಿ ರಾಣಿ ಅಂತಾರಲ್ಲ ರಾಣಿ ಎಲ್ಲ ಕ್ರೇಟ್ ಅವ್ರು ಬೇಕಾಗಿತ್ತು ಬಟ್ ಇಷ್ಟು ರಿಯಾಲಿಟಿ ಆಗಿ ಎಲ್ಲಾನು ಇರೋ ಬರೋ ಕಚ್ಚನೆಲ್ಲ ತಂದು ಇಟ್ಟಿರ್ತಾರೆ ಅಂತ ಗೊತ್ತಿರ್ಲಿಲ್ಲ ಪಾಪ ಅಜಿತ್ ಸರ್ ಅದ್ರಲ್ಲಿ ಅಲ್ಲೇ ನಿಂತ್ಕೊಂಡು ಅಲ್ಲೇ ಬಿದ್ದು ಅಲ್ಲೇ ಉಳ್ಳಾಡಿ ಅಲ್ಲೇ ಸೀನ್ ಮಾಡಿದ್ರು ಸೊ ಒಂಥರ ಇಷ್ಟ ಆಯ್ತು ಅಂಡ್ ಒನ್ ದೆಸ್ಟ್ ಚೆನ್ನಾಗಿ ಇಷ್ಟಪಡ್ತೀನಿ ತುಂಬಾ ಕಷ್ಟಪಟ್ಟಿದ್ದಾರೆ ನಮ್ಮ ಡೈರೆಕ್ಟ್ರು ಸೊ ಅವ್ರಿಗೆ ಒಳ್ಳೇದಾಗ್ಬೇಕು ಮೀಡಿಯಾ ಬಂದಿರೋ ತುಂಬಾ ಥ್ಯಾಂಕ್ಸ್ ಸ್ಪೆಷಲ್ ಥ್ಯಾಂಕ್ಸ್ ಫಾರ್ ನನ್ನ ಮಾಧ್ಯಮ ಮಿತ್ರರಿಗೆ ಯಾಕಂದ್ರೆ ಆಲ್ಮೋಸ್ಟ್ ಒಂದು ವರ್ಷ ಆಯ್ತು ಅನ್ಸುತ್ತೆ ಎಲ್ಲರಿಗೂ ನೋಡಿ ತುಂಬ ಖುಷಿ ಆಗ್ತದೆ ಬಂದಿದ್ದಕ್ಕೆ ಆ್ಯಂಡ್ ಸ್ಪೆಷಲ್ ಥ್ಯಾಂಕ್ಸ್ ಫಾರ್ ವಿನೋದ್ ಸರ್ ಆ್ಯಂಡ್ ಕಿಟಿ ಸರ್ ಥ್ಯಾಂಕ್ ಯು ಸೋ ಮಚ್ ಫಾರ್ ಕಮ್ಮಿಂಗ್ ನನ್ನ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರೂ ಬಂದಿರೋರಿಗೆ ಥ್ಯಾಂಕ್ ಯು ಸೋ ಮಚ್ ಸೊ ಜಾಂಟಿ ಜಾಂಟಿ ಸರ್ ನಾಮ ಆನಂದ್ ಸರ್ ಥ್ಯಾಂಕ್ ಯು ಸೋ ಮಚ್ ಫಾರ್ ದ ಆಪರ್ಚುನಿಟಿ ಆ್ಯಂಡ್ ಕುಮಾರ್ ಸರ್ ನಾವು ಇದಕ್ಕಿಂತ ಮುಂಚೆನೇ ಒಂದು ಸಿನಿಮಾ ಮಾಡಬೇಕಾಗಿತ್ತು ಆ್ಯಕ್ಚುಲಿ ಕುಮಾರ್ ಸರ್ ಜೊತೆ ಆದರೆ ಆ ಫಿಲಮ್ ಸ್ಟಾಪ್ ಆಯಿತು ಇದು ಟೇಕ್ ಆಫ್ ಆಯಿತು ಐ ಆಮ್ ಥ್ಯಾಂಕ್ಫುಲ್ ದಟ್ ಇದು ಟೇಕ್ ಆಫ್ ಆಯಿತು ಅಂತ ಯಾಕಂದರೆ ಒಳ್ಳೆ ಟೀಮ್ ಸಿಕ್ತು ಒಳ್ಳೆ ಡೈರೆಕ್ಟರ್ ಸಿಕ್ಕಿದ್ರು ಒಳ್ಳೆ ಫ್ರೆಂಡ್ಸ್ ಸಿಕ್ಕಿದ್ದಾರೆ ಆ್ಯಂಡ್ ಜಾಂಟಿ ಸನ್ ನಾವು ಜೈರಾಜ್ ಬಂದು ಜಾಂಟಿ ಆ್ಯಂಡ್ ಜೈರಾಜ್ ಎರಡು ಕ್ಯಾರೆಕ್ಟರ್ ಇದರಲ್ಲಿ ಪ್ಲೇ ಆಗುತ್ತೆ ಸೊ ಜಾಂಟಿ ಬಂದ್ಬಿಟ್ಟು ಒಂದು ನಮ್ಮ ಡೈರೆಕ್ಟರ್ ಕಾಲ್ಪನಿಕ ಒಂದು ಕ್ಯಾರೆಕ್ಟರ್ ಆ್ಯಂಡ್ ಜೈರಾಜ್ ನಮ್ಮ ತಂದೆಯವ್ರ ಕ್ಯಾರೆಕ್ಟರ್ ಅದರಲ್ಲೂ ಪ್ಲೇ ಮಾಡಿದ್ವಿ ನಮ್ಮ ತಂದೆಯವ್ರ ಕ್ಯಾರೆಕ್ಟರ್ ಪ್ಲೇ ಮಾಡಬೇಕಾದ್ರೆ ಆಕ್ಚುಲಿ ನಂಗೆ ತುಂಬಾ ನರ್ವಸ್ ಆಗಿದೆ ಇನ್ಫ್ಯಾಕ್ಟ್ ನಾವು ಬೇರೆಯವ್ರನ್ನ ಆ್ಯಕ್ಚುಲಿ ಆಕ್ಚುಲಿ ಹೋಗಿ ಎಲ್ಲರನ್ನು ಮೀಟ್ ಮಾಡಿದ್ರಿ ಆ ಕ್ಯಾರೆಕ್ಟರ್ಗೋಸ್ಕರ ಸ್ವಲ್ಪ ಜನ ಹೇಳಿದ್ರು ಇಲ್ಲ ಅಜಿತ್ ಈ ರೋಲ್ ನನ್ಗೆ ಮಾಡೋಕ್ಕಾಗಲ್ಲ ಅಂದರು ಸ್ವಲ್ಪ ಜನ ಲೈಕ್ ಧನಂಜಯ್ ಅವ್ರು ಹೇಳಿದ್ರು ಅಜಿತ್ ನೀನೇ ಮಾಡು ಚಾಲೆಂಜಿಂಗ್ ಆಗಿರುತ್ತೆ ಮಾಡು ಅಂದರು ನಾನು ಹೀಗೆ ಹೇಳೋದು ನಮ್ಮ ಅನಂಸರಿಗೆ ಡೈರೆಕ್ಟರ್ಗೆ ಇಲ್ಲ ಅನಂ ಸರ್ ನಾನೇ ಮಾಡ್ತೀನಿ ನಮ್ಮ ತಂದೆ ರೋಲು ಅಂತ ಆದರೆ ಅವತ್ತು ಯೋಚನೆ ಮಾಡ್ಕೊಂಡು ಕೂತಿರ್ಬೇಕಾದ್ರೆ ಸಡನ್ನಾಗಿ ನಮ್ಮ ಡೈರೆಕ್ಟ್ರು ಸರ್ ಫೋನ್ ಮಾಡಿಬಿಟ್ಟು ಅಜಿತ್ ನನಗೊಂದು ಥಾಟ್ ಬಡೀತು ನೀವೇ ಮಾಡಿ ಅಂದರು ನಾನು ಓಕೆ ಅಂತೇಳ್ಬಿಟ್ಟು ನನಗೆ ನಿಜವಾಗ್ಲೂ ಹೇಳ್ತಾ ಇದ್ದೀನಿ ಯಾವುದೇ ಆಪರ್ಚುನಿಟಿ ಯಾವುದೇ ಕ್ಯಾರೆಕ್ಟರ್ ಬಂದರೂ ನನಗೆ ಅಷ್ಟು ನರ್ವಸ್ ಆಗ್ತಾಯಿದ್ದಿಲ್ಲ ಆದರೆ ನನ್ನ ತಂದೆಯವ್ರ ಕ್ಯಾರೆಕ್ಟರ್ ಬಂದಿದ್ದ ತಕ್ಷಣ ನನ್ಗೆ ತುಂಬಾ ನರ್ವಸ್ ಆಯಿತು ಬಿಕಾಸ್ ನಾನು ಇಲ್ಲಿ ಫುಲ್ಫಿಲ್ ಮಾಡೋಕ್ಕಾಗಲ್ವೋ ಆ ಕ್ಯಾರೆಕ್ಟರು ಅನ್ನೋದು ತುಂಬಾ ನರ್ವಸ್ ಇತ್ತು ಐ ಥಿಂಕ್ ಅವ್ರಿಗೆ ನೈಟೇ ಪ್ರಿಪೇರ್ ಆದ್ರಿ ಅವ್ರಿಗೆ ನೈಟೇ ಪ್ರಿಪೇರ್ ಪ್ರಿಪೇರಾಗಿ ಲೆವೆನ್ ಓ ಕ್ಲಾಕ್ ಸಲೂನ್ ಓಪನ್ ಮಾಡಿ ಲುಕ್ ಎಲ್ಲ ಚೇಂಜ್ ಮಾಡಿಕೊಂಡು ಬೆಳಿಗ್ಗೆ ಶೂಟ್ ಹೋದೆ ಅಂಟಿಲ್ ಅನ್ಲೆಸ್ ಫಸ್ಟ್ ಶಾರ್ಟ್ ಮುಕ್ದು ನಾನು ಮಾನಿಟ್ರಲ್ಲಿ ನೋಡೋ ತನಕ ನಂಗೆ ನಿಜವಾಗ್ಲೂ ಕಾನ್ಫಿಡೆಂಟ್ ಇದ್ದಿಲ್ಲ ನೋಡಿದ ತಕ್ಷಣ ಫಸ್ಟ್ ಶಾರ್ಟ್ ಆಯಿತು ಸರ್ಗೆ ಆನಂದ್ ಸರ್ ಮುಖ ನೋಡಿದೆ ಮಾನಿಟ್ರ್ ಮುಂದೆ ಕೂತ್ಕೊಂಡೆ ನೋಡಿದೆ ಆಮೇಲೆ ಆನಂದ್ ಸರ್ಗೆ ಇವಾಗ ತಗೊಳ್ಳಿ ಸರ್ ಅಂತ ಸೊ ನಿಜವ್ರು ತುಂಬ ಖುಷಿ ಆಯಿತು ಆ್ಯಂಡ್ ಇಂಗ್ಲೀಷಲ್ಲಿ ಒಂದು ಕೋಟ್ ಇದೆ ಒನ್ ಇರ್ ಸನ್ ಕೆನ್ ಸ್ಟೆಪ್ ಇನ್ ಡೂ ಡ್ಯಾಟ್ ಶೂಸ್ ಅಂತ ಸೊ ಹೋಪ್ಫುಲಿ ಅವ್ ಆ್ಯಂಡ್ ಥ್ಯಾಂಕ್ ಯು ಮಚ್ ಎಲ್ರಿಗೂ ಬಂದಿರೋದಕ್ಕೆ ಒಂದೇ ರಿಕ್ವೆಸ್ಟ್ ಮಾಡ್ಕೊಳ್ಳೋದು ನನಗೆ ಗೊತ್ತು ನಿಮಗೆಲ್ಲ ತುಂಬಾ ಇಂಪಾರ್ಟೆಂಟ್ ನ್ಯೂಸ್ಗಳು ನಡೀತಾ ಇದೆ ಆದರೆ ದಯವಿಟ್ಟು ನಮಗೂ ಒಂಚೂರು ಇಂಪಾರ್ಟೆನ್ಸ್ ಕೊಟ್ಟು ನಮ್ಗೂ ಒಂಚೂರು ಹೈಲೈಟ್ ಮಾಡಿ ಅಂತ ಕೇಳ್ಕೊಳ್ತೀನಿ ಜಾಂಟಿ ಸನ್ ಆಫ್ ಜಯರಾಜ್ ಲಾಂಚ್ ಗುಡ್ ಲಕ್ ಜಾಂಟಿ ಸನ್ ಆಫ್ ಜಯರಾಜ್ ಆನಂದ್ ಗುಡ್ ಲಕ್ ಚೆನ್ನಾಗಿದೆ ತುಂಬ ಪ್ರಾಮಿಸಿಂಗ್ ಆಗಿದೆ ಟ್ರೈಲರ್ ಕುಮಾರ್ ನನಗೆ ಹೆಚ್ಚು ಕಡಿಮೆ ಯಾವ ಕುಮಾರ್ ಅವರು ಸಿನಿಮಾ ಪಬ್ಲಿಸಿಟಿ ವಿಚಾರದಲ್ಲಿದ್ದರು ಇನ್ನೂ ಬ್ಯಾಲೆನ್ಸ್ ಕೊಡ್ಬೇಕಲ್ಲ ಒಂದು ಸ್ವಲ್ಪ ಅಮೋನ್ಗಿನ್ ಬಿಡಿ ಕೊಟ್ಟಿದ್ದೀನಿ ಅಲ್ಲಿ ಅಜಿತ್ ವೆರಿ ಪ್ರಾಮಿಸಿ ತುಂಬ ಮಚ್ಚವಾಗಿ ಕಾಣಿಸ್ತೀರ ಎರಡೂ ಪಾತ್ರಗಳು ತುಂಬ ಪ್ರಾಮಿಸಿಂಗ್ ಆಗಿದೆ ಗುಡ್ಲಕ್ಕೆ ಒಳ್ಳೇದಾಗಲಿ ಮೊದಲನೇ ಎಲ್ಲ ಮಾಧ್ಯಮ ಮಿತ್ರರಿಗೆ ನಮಸ್ಕಾರ ಬಂದಿದ್ದೀವಿ ಜಂಟಿ ಸನ್ ಆಫ್ ಜಯರಾಜ್ ಸಿನಿಮಾದ ಟೀಸರ್ ಲಾಂಚ್ ಮಾಡಿದ್ದೀವಿ ಒಳ್ಳೇದಾಗಲಿ ಎಲ್ಲ ಕಡೆ ತಲುಪಲಿ ಸಿನಿಮಾಗೆ ಹೆಸರಾಗಲಿ ಹಾಡು ಬರೆದಿರೋರಾಗಲಿ ಚೆನ್ನಾಗಿ ಬರ್ತಿದ್ದೀವಿ ಗುಡ್ಲಕ್ಕೆ ಒಳ್ಳೇದಾಗಲಿ ವಿನೋದ್ ನೆನ್ನೆ ಮಾತಾಡವಿ ಸಿಕ್ತೀವಿ ಅಂತ ಗೊತ್ತೇ ಇಲ್ಲ ವಿನೋದ್ ಸಿನಿಮಾನು ಶುರು ಆಗ್ತಾ ಇದೆ ನಾವೀಗ ಮಾತಾಡೋ ಮುಗಿಸಿದ್ದೀವಿ ರಿಲೀಸ್ ರೆಡಿ ಆಗ್ತಿದೆ ಈ ಟೈಮಲ್ಲಿ ಸಿನಿಮಾಗಳಲ್ಲಿ ಒಂದು ಸಣ್ಣ ಶುರು ಶುರುವಾಗಿದೆ ಆ ನಿಟ್ಟಲ್ಲಿ ಜಾಂಟಿಗೂ ಜನ ಚೆನ್ನಾಗಿ ಆಶೀರ್ವಾದ ಮಾಡಿ ಗೆಲ್ಲಿಸಲಿ ಅಂತ ಹಾರೈಸ್ತೀನಿ ಗುಡ್ ಲಕ್ ಥ್ಯಾಂಕ್ ಯು ಮತ್ತೊಮ್ಮೆ ಎಲ್ಲ ನಮ್ಮ ಮಾಧ್ಯಮ ಮಿತ್ರರು ಎಲ್ಲ ಬೀಟ್ ಪ್ರಿಂಟ್ ಮೀಡಿಯಾ ಎಲೆಕ್ಟ್ರಾನಿಕ್ ಮೀಡಿಯಾ ಎಲ್ಲರಿಗೂ ಧನ್ಯವಾದಗಳು ಹೇಳಕ್ ಇಷ್ಟಪಡ್ತೀನಿ ಆ್ಯಂಡ್ ದ ಹೋಲ್ ಟೀಮ್ ನಂಗೆ ತುಂಬ ಇಷ್ಟ ಆಯಿತು ಟೀಸರ್ ಭಾಳ ಪ್ರಾಮಿಸಿ ಆಗಿದೆ ಅಜಿತ್ ಅವರೇ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ ಎಸ್ಪೆಷಲಿ ನಿಮ್ಮ ಮಾತುಗಳಲ್ಲಿ ನಾನೊಂದಿಷ್ಟು ನನಗೂ ಅದು ಆ ಫೀಲ್ ಬಂತು ಬಿಕಾಸ್ ಯು ಸೆಡ್ ಅ ವರ್ಡ್ ಇಂಗ್ಲೀಷಲ್ಲಿ ಇಟ್ ಇಸ್ ವೆರಿ ಡಿಫಿಕಲ್ಟ್ ಟು ಸ್ಟೆಪ್ ಇನ್ ಅ ಫಾದರ್ ಶೂಸ್ ಅಲ್ಲ ಆ ಒಂದು ಶೂಸಲ್ಲಿ ಸ್ಟೆಪ್ ಮಾಡೋದು ಭಾಳ ಈಸಿ ಬಟ್ ನಡ್ಕೊಂಡು ಹೋಗೋದು ಇದೆ ಗೊತ್ತಾ ಹಾದಿ ಇದೆ ಗೊತ್ತಾ ಬಹಳ ಕಷ್ಟ ಯಾಕಂದ್ರೆ ಆ ಒಂದು ತಂದೆ ಮಾಡಿದಂಥ ಹೆಸರು ದೇವ್ರಾಗಲೂ ನಾವು ಮಾಡೋಕ್ಕಾಗಲ್ಲ ಬಟ್ ಅವರು ಅವರೇ ಬಟ್ ಅವರ ಹಾದಿಯಲ್ಲಿ ಮೇ ಬಿ ಅವ್ರ ಅವ್ರ ನಡೆದು ಬಂದಿದ್ದಂಥ ಹಾದಿಯಲ್ಲಿ ನಾವು ನಡಿಬೇಕು ಅನ್ನೋದು ಅದೊಂದು ನಾವು ಖಂಡಿತ ಮನಸಲ್ಲಿ ಇಟ್ಕೊಂಡು ಅಷ್ಟೇ ಶಕ್ತಿ ಭಕ್ತಿಯಿಂದ ಕೆಲಸ ಮಾಡಿದ್ರೆ ಖಂಡಿತ ನಮ್ಮ ತಂದೆ ಆಗಲಿ ದೇವ್ರ ನಿಂತ್ಕೊಂಡು ಎಲ್ಲ ನಮ್ಮ ತಂದೆ ಯಾರು ಇದ್ದಾರೋ ಎಲ್ಲ ತಂದೆ ತಾಯಿ ಆಗಲಿ ತಂದೆ ಆಗಲಿ ಎಲ್ಲ ದೊಡ್ಡವರು ಹಿರಿಯರು ಗುರುಗಳು ಎಲ್ಲರೂ ಆಶೀರ್ವಾದ ಮಾಡ್ತಾರೆ ಸೊ ಆ ಒಂದು ಕೆಲಸ ನೀವು ಮಾಡ್ತಿದ್ದೀರಾ ನಂಗೆ ತುಂಬ ಇಷ್ಟ ಆಯಿತು ಚೆನ್ನಾಗಿ ಕಾಣಿಸ್ತಿದ್ರೆ ಎಸ್ಪೆಷಲಿ ಡೈಲಾಗು ವೆರಿ ನೈಸ್ ನಾನು ಭಾಳ ಚೆನ್ನಾಗಿ ಬರ್ದಿದ್ದೀರ ಡೈಲಾಗು ಆನಂದ ಅವರೆಲ್ಲ ನಿಮ್ಮ ಅವ್ರ ಡೈಲಾಗು ಫೀಲ್ಡ್ಗೆ ಗೆ ಓಸ್ಬುನೆ ಆಗಿರಬೇಕು ಗುರು ಅನಂತರ ಅಲ್ಲ ಆದ್ರೆ ತಟ್ಟಿರುವಂತ ಕುಲ್ಮೆ ಬಹಳ ಹಳೆಯದು ಅಂತ ಎಸ್ಪೆಷಲಿ ಬಿಕಾಸ್ ನಿಮ್ಮ ತಂದೆಯವ್ರ ಬಗ್ಗೆ ನಾನು ಆಗ್ಲೇ ಫಸ್ಟ್ ಬಂದಾಗ ಹೇಳಿದೆ ಆ ಕುಲ್ಮೆ ಸಾಮಾನ್ಯದ ಒಂದು ಕುಲ್ಮೆ ಅಲ್ಲ ಇಟ್ ವಾಸ್ ಅ ವೆರಿ ಬಿಗ್ ನೇಮ್ ತುಂಬಾ ದೊಡ್ಡ ಎಕ್ಸ್ಪೆಕ್ಟೇಷನ್ ಇದೆ ನಿಮ್ಮ ತಂದೆಯವರ ಪಾತ್ರ ನೀವು ಮಾಡಿರೋದು ನನಗೆ ಆಕ್ಚುಲಿ ಬಿಕಾಸ್ ನಾವು ಬಲರಾಮ ಮಾಡ್ತಿರೋದ್ರಿಂದ ನಾವು ಒಂದಿಷ್ಟು ಹೋಮ್ವರ್ಕ್ಗಳೆಲ್ಲ ಮಾಡ್ಕೊಂಡು ಬಂದ್ವಿ ಅದು ಒಂದು ಸ್ವಲ್ಪ ಅಂದರೆ ಒರಿಜಿನಲ್ ಫೀಲ್ಡ್ ಅಲ್ಲ ಒಂದು ಸ್ವಲ್ಪ ಕಾಲ್ಪನಿಕ ಒಂದು ಕತೆ ತಗೊಂಡಿದ್ವಿ ಬಟ್ ರೆಫ್ರೆನ್ಸ್ಗೆ ಅಂತ ಒಂದಿಷ್ಟು ನಾವು ನೋಡ್ತಾ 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 ಕೆಲವೆಲ್ಲ ನಮಗೆ ವಾವ್ ಎಲಿಮೆಂಟ್ಸು ಪ್ರತಿಯೊಂದು ಸೀನಲ್ಲೂ ಆಮೇಲೆ ಅವ್ರ ಮೇಲೆ ನಡೆದಿದ್ದಂಥ ಅಟ್ಯಾಕ್ ಆಗಲಿ ಆಮೇಲೆ ಆನಂದವ್ರು ಹೇಳ್ತಿದ್ರು ಆ ಒಂದು ಎಪಿಸೋಡ್ ಅವರ ಒಂದು ಏನ್ ನಾವು ಲಾಲ್ ನಾವು ಅವಾಗ ಸ್ಕೂಲ್ ಐ ತಿಂಕ್ ನಾವು ಸ್ಕೂಲ್ ಅಲ್ಲಿ ಇದ್ದಾಗ ನಾನು ಬರೀ ಅವ್ರ ಹೆಸರು ಕೇಳಿದೀನಿ ಇವತ್ತು ನಾವು ಅವ್ರ ಬಗ್ಗೆ ನಾವು ಒಂದಿಷ್ಟು ವಿಡಿಯೋಸ್ ಅಲ್ಲಿ ಆಗಲಿ ಅಥವಾ ಕೆಲವು ಫೋಟೋಸ್ ಕೆಲವರು ಹೇಳಿರೋದಂತ ಮಾತುಗಳೆಲ್ಲ ಕೇಳಿದಾಗ ಮೈ ಜುಮ್ ಅನ್ಸುತ್ತೆ ಅಂಡ್ ವಾವ್ ಸೊ ಆ ಒಂದು ಪಾತ್ರ ನಾನು ಗೊತ್ತಾಗ ಎಕ್ಸ್ಪೆಕ್ಟ್ ಮಾಡ್ತಾ ಇದೀನಿ ತಂದೆ ಪಾತ್ರದಲ್ಲಿ ಹೆಂಗ್ ಕಾಣಿಸ್ತೀರಾ ಅಂತ ಚೆನ್ನಾಗಿ ಮಾಡಿರ್ತೀರಾ ಅನ್ಸುತ್ತೆ ಎಸ್ಪೆಷಲಿ ರೀ ರೆಕಾರ್ಡಿಂಗ್ ಅಂಡ್ ಮ್ಯೂಸಿಕ್ ಬಹಳ ಚೆನ್ನಾಗಿದೆ ತುಂಬಾ ಚೆನ್ನಾಗಿದೆ ವೆರಿ ಪ್ರಾಮಿಸಿ ಆ ಒಂದು ಬಿಕಾಸ್ ನನಗೆ ಟೆಕ್ನಿಕಲ್ ಬಹಳ ನನಗೆ ಒಂದು ಆಸಕ್ತಿ ಇದೆ ಸೊ ಟೆಕ್ನಿಕಲ್ ವಿಷಯಗಳಲ್ಲಿ ಕೆಲವು ಏನ್ ಸ್ಟೆನ್ಸ್ ಯೂಸ್ ಮಾಡಿದ್ದಾರೆ ಬಹಳಷ್ಟು ಕಮ್ಮಿ ಲೇಯರ್ಸ್ ಅಲ್ಲಿ ಇಷ್ಟು ಒಳ್ಳೆ ಮ್ಯೂಸಿಕ್ ಇದು ಕೆಲವು ಟೈಮ್ ಟೈಮಲ್ಲಿ ಏನಾಗುತ್ತೆ ಅಂದ್ರೆ ಬಹಳ ಲೇಯರ್ಸ್ ತುಂಬಿಬಿಡ್ತಾರೆ ಸೊ ಎಲ್ಲ ಕ್ಲಂಜಿ ಆಗಿಡುತ್ತೆ ಸೊ ಇದು ತುಂಬಾ ಆಡಿಯೋಬಲ್ ಆಗಿ ತುಂಬಾ ಚೆನ್ನಾಗಿದೆ ವೆರಿ ನೈಸ್ ಆ್ಯಂಡ್ ಎಸ್ಪೆಷಲಿ ಆನಂದ್ ರಾಜ್ ಅವರು ಚೆನ್ನಾಗಿ ಮಾಡಿದ್ರೆ ಡಿ ಒ ಪಿ ಆ್ಯಂಡ್ ಪ್ರೊಡ್ಯೂಸರ್ ಅವರು ಅವ್ರಿಗೆ ಹಾಕಿದ್ದಂಥ ಬಂಡವಾಳ ಎಲ್ಲ ವಾಪಸ್ ಬರಲಿ ಆ್ಯಂಡ್ ಅಫ್ಕೋರ್ಸ್ ಹೀರೋಯಿನ್ ಆ್ಯಂಡ್ ತಂಗಿ ಆಗಿ ನನ್ನ ಜೊತೆ ಆ್ಯಕ್ಟ್ ಮಾಡಬೇಕು ಅಂದರು ಅಮ್ಮ ಖಂಡಿತ ತಂಗಿಯಾಗಿ ಬಿಕಾಸ್ ಕಾವ್ಯ ಅವರು ನನ್ನ ರಾಖಿ ಸಿಸ್ಟರು ಖಂಡ ಖಂಡಿತ ನೀವು ನನ್ನ ತಂಗಿನೇ ಆ್ಯಂಡ್ ನಿವೀಶ್ಕ ಅವರು ಕರೆಕ್ಟ್ ಅಲ್ವಾ ನಿವಿಷ್ಕಾ ಅಲ್ಲ ಅಲ್ಲೇ ಪ್ರಾಕ್ಟೀಸ್ ಮಾಡ್ಕೊಂಡು ಬಂದ್ಬಿಟ್ಟೆ ಅವರೇ ಅಂಡ್ ತುಂಬ ಕ್ಯೂಟ್ ಆಗಿ ಕಾಣಿಸ್ತಾ ಇದ್ರೆ ಅಂಡ್ ನೈಸ್ ಆಲ್ ದ ಬೆಸ್ಟ್ ಯುವರ್ ಕರಿಯರ್ ಅಂಡ್ ನಮ್ಮ ನವರಸನ್ ಅವರು ಈಗಲ್ ಮೀಡಿಯಾ ನವರಸನ್ ಅವರು ಇಲ್ಲಿ ನಂಗೆ ಬರೋದಕ್ಕೆ ಅವರೇ ಕಾರಣ ನಿನ್ನೆ ಕಾಲ್ ಮಾಡೋರು ಯಾವ್ದೋ ಬೇರೆ ಒಂದು ಫಂಕ್ಷನ್ ಇತ್ತು ಅದನ್ನು ನಾವು ಪ್ರೀಫೋನ್ ಮಾಡಿಕೊಂಡು ಆಮೇಲೆ ಇಲ್ಲಿ ಬರಬೇಕಾಗಿತ್ತು ಥ್ಯಾಂಕ್ ಯು ಸೊ ಮಚ್ ಇದು ನನಗೊಸ್ತಲ್ಲ ಈ ಜಾಗ ಇದು ನಮ್ಮ ಮನೆ ಹತ್ರ ನಿಜ ಅಷ್ಟೊಂದು ಪ್ರೀತಿ ಕೊಡ್ತಿದ್ದಾರೆ ಆ್ಯಂಡ್ ಅಫ್ಕೋರ್ಸ್ ನಮ್ಮ ನವರಸನ್ ಸಾಹೇಬರು ಈ ಒಂದು ಜಾಗ ಈ ಥರದ್ದು ಒಂದು ಜಾಗ ಪ್ರತಿ ಸಲ ಹೇಳ್ತೀನಿ ಹೊಸಬರ್ಗಾಗ್ಲಿ ಹಡಬರ್ಗಾಗಲಿ ಒಂದು ಜಾಗ ತುಂಬಾ ನಮ್ಮ ಸಿನಿಮಾದವ್ರಿಗಂತೂ ತುಂಬಾ ಯೂಸ್ಫುಲ್ ಇದು ಆ್ಯಂಡ್ ನನಗೆ ಎಸ್ಪೆಷಲಿ ಸೌಂಡು ಈ ಥರ ಇವು ನೀವು ಆ್ಯಕ್ಚುಲಿ ಆಯ್ಕೆ ಮಾಡ್ಕೊಂಡಿದ್ದಂಥ ಒಳ್ಳೆ ಜಾಗ ಬಿಕಾಸ್ ಆ್ಯಕ್ಷನ್ ಸಿನಿಮಾಸ್ಗಳಿಗೆ ಹೇಳಿ ಮಾಡಿದಂಥ ಜಾಗ ಇದು ಬೀಟ್ ಕ್ವಾಲಿಟಿ ಆಫ್ ದಿ ಸ್ಕ್ರೀನ್ ಆ್ಯಂಡ್ ದಿ ಆಡಿಯೋ ತುಂಬಾ ಚೆನ್ನಾಗಿದೆ ನಿಮ್ಮ ಹೋಲ್ ಟೀಮು ಎಲ್ರಿಗೂ ಧನ್ಯವಾದಗಳು ಹೇಳಕ್ ಇಷ್ಟಪಡ್ತೀನಿ ಆ್ಯಂಡ್ ಎಲ್ರಿಗೂ ಎಲ್ಲ ಆರ್ಟಿಸ್ಟ್ಗೂ ಒಳ್ಳೆಯದಾಗಲಿ ಈ ಸಿನಿಮಾ ಆದಷ್ಟು ಬೇಗ ಬರಲಿ ಅಂಡ್ ನಮ್ಮ ಕಿಟ್ಟಪ್ಪ ಅವರು ಹೇಳಿದಾಗೆ ಅಫ್ಕೋರ್ಸ್ ಮಾದೇವ್ ಮುಗಿಸಿದ್ವಿ ಮಾದೇವ ಅದ್ಭುತವಾದ ಒಂದು ಸಿನಿಮಾ ಬಂದಿದೆ ಆ್ಯಂಡ್ ನೆನ್ನೆ ನಿನ್ನೆ ಅಷ್ಟೇ ಮಾತಾಡ್ತಿದ್ವಿ ಸ್ವಲ್ಪ ಟೆಕ್ನಿಕಲ್ ಒಂದು ಸ್ವಲ್ಪ ನನಗೆ ಒಂಚೂರು ಆಸಕ್ತಿ ಜಾಸ್ತಿ ಇದೆ ಸೊ ಹಾಗಾಗಿ ನಾನು ಟೆಕ್ನಿಕಲ್ ಬಗ್ಗೆ ಎಲ್ಲ ಹೇಳ್ತಿದ್ದೆ ಹೆಂಗ್ ಬಂದಿದೆ ಸಿನ್ಮಾ ಅಂತೇಳಿ ಖಂಡಿತ ಆ ಸಿನಿಮಾನೂ ಒಂದು ಆಗುತ್ತೆ ನನ್ನ ಒಂದು ಕರಿಯರಲ್ಲಿ ಆ್ಯಂಡ್ ಇವರು ಬ್ಯೂಟಿಫುಲ್ಲಾಗಿ ಆ್ಯಕ್ಟ್ ಮಾಡಿದ್ದಾರೆ ನನ್ನ ಸಿನಿಮಾದೊನಿಗೆ ಪ್ರಮೋಷನ್ ಮಾಡ್ಕೊಂಬಿಟ್ಟೆ ಸೊ ಇವರು ಕಿಟ್ಟಪ್ಪ ಅವರು ಬಂದಿದ್ದಕ್ಕೆ ತುಂಬ ಆಯ್ತು ಆ್ಯಂಡ್ ಮುಂದೆ ಬಲರಾಮದಲ್ಲಿ ಮೋಸ್ಟ್ ಬಾಬು ನಮ್ಮ ಪ್ರೊಡ್ಯೂಸರ್ ಆಗಲಿ ಡೈರೆಕ್ಟರ್ ಆಗಲಿ ಅವರು ಸೊ ಖಂಡಿತ ಎಲ್ಲರೂ ಒಪ್ಕೊಂಡ್ರೆ ನೀವು ನೀವು ಡೇಟ್ ಕೊಟ್ಟು ನೀವು ಮಾಡೋದೇ ಮಾಡ್ತೀವಿ ಆ್ಯಂಡ್ ಅಫ್ಕೋರ್ಸ್ ಎಲ್ಲ ನನ್ನ ಮಾಧ್ಯಮ ಮಿತ್ರರು ಎಲ್ರಿಗೂ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ ಥ್ಯಾಂಕ್ ಯು ಸೋ ಮಚ್ ನಾನು ಅನುಷ್ಠರ ಥ್ಯಾಂಕ್ ಯು ಸೊ ಮಚ್ ಧನ್ಯವಾದಗಳು